ಸ್ಥಳ ಸರ್ಕಾರಿ ಪ್ರೌಢಶಾಲೆ ಆನಗೋಳ. ವರದಿ ವಾಚನ ಮಾಡುವವರು ಇಂಗ್ಲಿಷ್ ತಂಡದಿಂದ ಶ್ರೀಮತಿ ಎಂ ಎಂ ಸುತಗಟ್ಟಿ.
ವಿಡಿಯೋ.
ನಮಸ್ತೆ ನಮಸ್ತೆ ನಮಸ್ತೆ. ಚುಮು ಚುಮು ಚಳಿ, ಬಿಸಿ ಬಿಸಿ ಚಹಾ, ಗಹನವಾದ ಚರ್ಚೆ. ಇದು ನಲಿಕಲಿ N K T V nine ವರದಿ. ನಾನು ಅರ್ಚನಾ. ಸರ್ಕಾರಿ ಪ್ರೌಢಶಾಲೆ ಅನುಗೋಳದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗಿ ಐದು ದಿನಗಳ ನಲಿಕಲಿ ತರಬೇತಿ ನಡೀತಾ ಇದೆ. ನಾಲ್ಕನೇ ದಿನದ ವಿಶೇಷತೆಗಳನ್ನು ನಮ್ಮ ಟಿ ವಿ ನೈನ್ನ ಪ್ರತಿನಿಧಿಯಾದಂಥ ನಮ್ಮ ಎನ್ ಕೆ ಟಿ ವಿ ನೈನ್ನ ಪ್ರತಿನಿಧಿಯಾದಂಥ ಶ್ರೀಮತಿ ಮೀನಾಕ್ಷಿ ಅವರು ಎಲ್ಲರಿಗೂ ತಿಳಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು E N K T V ನೈನದ ಒಂದು ವರದಿಗಾರ್ತಿ ಶ್ರೀಮತಿ ಎಂ ಎಂ ಸುತಗಟ್ಟಿ. ಆ ವರದಿಯನ್ನು ಹೇಳೋಕ್ಕಿಂತ ಪೂರ್ವದಲ್ಲಿ ಎಲ್ಲರಿಗೂ ನಾನೊಂದು ಸುವಿಚಾರವನ್ನು ಹೇಳ್ತೀನಿ. ಏನು ಹೇಳಬೇಕೆನ್ನುವುದು ಜ್ಞಾನ, ಹೇಗೆ ಹೇಳಬೇಕೆನ್ನುವುದು ವ್ಯಕ್ತಿತ್ವ, ಎಷ್ಟು ಹೇಳಬೇಕೆನ್ನುವುದು ಕೌಶಲ್ಯ, ಹೇಳಬೇಕೋ ಹೇ ಬೇಡವೋ ಎನ್ನುವುದು ಒಂದು ವಿವೇಕ. ಇದೊಂದು ಸುವಿಚಾರವನ್ನು ಹೇಳ್ತಾ ನಾನು ಆ, ನಿನ್ನೆ ನಡೆದಂತಹ ಒಂದು ಇ ಎನ್ ಕೆ ತರಬೇತಿ, ಇ ಎನ್ ಕೆ ನಲಿಕಲಿ ತರಬೇತಿಯ ಒಂದು ವರದಿಯನ್ನು ನಿಮ್ಮ ಮುಂದೆ, ಎಲ್ಲರ ಮುಂದೆ ಪ್ರಸ್ತುತಪಡಿಸ್ತೀನಿ. ಪ್ರಪ್ರಥಮವಾಗಿ ಏನು ಹೇಳ್ಬೇಕಂದ್ರೆ, ಇಲ್ಲಿ ಈ ತರಬೇತಿಯೊಳಗೆ ಒಂದು ಐವತ್ತು ಜನ ಗುರುಗಳು ಗುರುಮಾತೆಯರಿದಾರ. ಅವರು ಪ್ರತಿಯೊಬ್ಬರು ಒಂದೊಂದು ವಜ್ರ, ಮುತ್ತು, ರತ್ನ, ವೈಡೂರ್ಯ ಆಗ್ಯಾರ. ಅವರೆಲ್ಲರೂ ಬಂಗಾರದಂತೆ ಹೊಳಿತಿದಾರ. ಈ ಎಲ್ಲ ಗುರುಮಾತೆಯರ, ಗುರುಗಳು ಗುರುಮಾತೆಯರನ್ನ ಇನ್ನಷ್ಟು ಹೊಳಪು ಬರುವಂತೆ ಮಾಡಬೇಕೆಂದು ನಮ್ಮ ಆ, ಆ, ಮಾಜಿ ಸಿ ಆರ್ ಪಿ ಅವರಾದಂತಹ I B Hiremath ಗುರುಗಳು ಹಾಗೂ ಸವಿತಾ ಹಿರೇಮಠ ಮೇಡಮ್ ಅವರು ಹಾಗೂ ಪುಷ್ಪಾ ಸಿಂತ್ರಿ ಮೇಡಮ್ ಅವರು ಹಾಗೂ ನರೋ ಗುರುಗಳು ಹಾಗೂ ಮರೆಣ್ಣವ್ರು ಸರು, ಇವರೆಲ್ಲರೂ ಕುಡ್ಕೊಂಡ ಏನ್ ಮಾಡ್ಯಾರ ಅಂದ್ರ, ಈಗ ಬಂದಿರುವಂತಹ ಐವತ್ತು ಗುರುಗಳು ಗುರುಮಾತೆಯರನ್ನ ಇನ್ನಷ್ಟು ಹೊಳಪು ಬರುವಂತೆ ಮಾಡಬೇಕೆಂದ ಮಾಡ್ಬೇಕಂತ ಹೇಳಿ ಟೊಂಕ ಕಟ್ಟಿ ನಿಂತ್ಕೊಂಡಿದಾರ. ಆ ಸಲುವಾಗಿ ನಾಲ್ಕನೇ ದಿನದ ತರಬೇತಿಯಲ್ಲಿ ಏನ್ ಮಾಡ್ತಿದಾರೆ ಅಂದ್ರ, ಪ್ರಪ್ರಥಮವಾಗಿ ಓಂಕಾರದೊಂದಿಗೆ ಆ, ನಮ್ಮ ಹಿರೇಮಠ ಗುರುಗಳು ಪ್ರಾರ್ಥನೆಯನ್ನ ಪ್ರಾರಂಭ ಮಾಡಿದರು. ನಂತರ ಪ್ರಾರ್ಥನೆಯನ್ನ ಅರುಣಾಚಲ್ ಮಠ ಗುರುಮಾತೆಯರು ಆ, ದಯಾನದಿ ನೀನು ಅನ್ನುವಂತಹ ಪ್ರಾರ್ಥನೆಯನ್ನ ಸುಶ್ರಾವ್ಯವಾಗಿ ಹಾಡಿದರು. ನಂತರ ಕಮ್ಮಾರ ಗುರುಗಳು ಮತ್ತು ಶ್ರೀಮತಿ ಎಂ ಎಂ ಸುತಗಟ್ಟಿ ಗುರುಮಾತೆಯರು, ಈ ರೀತಿಯಾಗಿ ಮೂರು ಜನ ಗುರುಗಳು ಗುರುಗಳು ಮತ್ತು ಗುರುಮಾತೆಯರು ಆ, ತುಂಬಾ ಚೆನ್ನಾಗಿ ಒಂದು ಆ, ಪ್ರಾರ್ಥನೆಯನ್ನ ಮಾಡಿದರು. ನಂತರ ಪ್ರಾರ್ಥನೆ ಮುಗಿದ ನಂತರ ಚಿಂತನೆಯನ್ನ ಮಾಡಿದರು. ಚಿಂತನೆಯನ್ನ ನಮ್ಮ ಅರುಣ್ ಅರುಣಾಚಲ್ ಮಠ ಗುರುಮಾತೆಯರು ಚಿಂತನೆಯನ್ನ ಆ, ಹೇಳಿದರು. ಧ್ಯಾನ ಮಾಡುವುದು ಸುಲಭ ಅನ್ನುವಂತಹ ಒಂದು ಚಿಂತನವನ್ನ ಮಂಡಿಸಿದ್ರು. ಅದೇ ತನ್ನಾಗಿ ಶ್ರೀಮತಿ ಜಿ ಎನ್ ಬಂದಕ್ನವ್ರ ಗುರುಮಾತೆಯರು ಕೂಡ ಒಂದು ಚಿಂತನೆಯನ್ನ ಹೇಳಿದರು. ಬಹಳ ಮಾರ್ಮಿಕವಾಗಿ ಎಲ್ಲರಿಗೂ ಎಲ್ಲರ ಮನ ಮುಟ್ಟುವಂತೆ ಹೇಳಿದರು. ಅದ್ಯಾವ ಚಿಂತನೆ ಅಂದ್ರೆ, ಮಾವು ಬಿತ್ತಿದರೆ ಮಾವು, ಬೇವು ಬಿತ್ತಿದರೆ ಬೇವು. ಈ ರೀತಿಯಾದಂತಹ ಒಂದು ಒಳ್ಳೆಯ ಚಿಂತನವನ್ನ ಮಂಡನೆ ಮಾಡಿದರು. ನಂತರ ಇದಾದ ನಂತರ ವರದಿ ವಾಚನವನ್ನ ಮಾಡಿದರು. ಶ್ರೀಮತಿ ಎ ಆರ್ ಕುಲಕರ್ಣಿ ಗುರುಮಾತೆಯರು ವರದಿ ವಾಚನವನ್ನ ಮಾಡಿದರು. ಅವರ ಜೊತೆಗೆ ಒಂದಿಬ್ಬರು ಸಹಚರರು ಇದ್ರು. ಗೀಗಿ ಪದವನ್ನ ಹಾಡುತ್ತಾ ಆ ವರದಿಯನ್ನ ವಿಶೇಷವಾಗಿ ಮಂಡನೆಯನ್ನ ಮಾಡಿದರು. ಇದನ್ನೆಲ್ಲ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತೈತಿ. ನಿನ್ನೆ ದಿನ ಎಲ್ಲರೂ ಭಾಳ ಸಂತೋಷದಿಂದ ಈ ತರಬೇತಿಯಲ್ಲಿ ಪಾಲ್ಗೊಂಡರು. ಎಲ್ಲರೂ ಒಂದು ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಮೊದಲನೇ ಅವಧಿಯನ್ನು ಶ್ರೀ ಮರಣ್ಣವರ ಗುರುಗಳು ತಗೊಂಡ್ರು. ಅವರು ಏನು ಮಾಡಿದ್ರು ಅಂದ್ರೆ, ಹಿಂದಿನ ಸ್ವಲ್ಪ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು five plus three plus three plus four ಅನ್ನುವಂತಹ ಶಿಕ್ಷಣ ಇದೆ, ಅದರ ಬಗ್ಗೆ ನಿಮಗೆಲ್ಲರಿಗೂ ತಿಳಿದಿರಬೇಕೆನ್ನುವಂತಹ ಮಾತನ್ನ ಹೇಳಿದರು. ನಂತರ ಅವ್ರು ಏನು ಮಾಡಿದ್ರು ಅಂದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯನ್ನ ಸ್ಕ್ರೀನ್ ಮೇಲೆ ಇಟ್ಟು ಅಲ್ಲಿ ನಲಿ ಕಲಿ ವಾರ್ಷಿಕ ಪಾಠ ಯೋಜನೆಯ ಬಗ್ಗೆ ತುಂಬ ಚೆನ್ನಾಗಿ ಎಲ್ಲರ ಮನ ಮುಟ್ಟುವಂತೆ ಹೇಳಿದರು. ಒಂದನೇ ತರಗತಿಯಲ್ಲಿ ಕನ್ನಡದ ವಿಷಯ, ವಿಷಯದ ತಿಂಗಳು, ಮೆಟ್ಟಲು ಸಂಖ್ಯೆ, ಪುಸ್ತಕದ ಚಟುವಟಿಕೆ ಸಂಖ್ಯೆ, ಹಳೆಯ ಕಾರ್ಡ್ ಸಂಖ್ಯೆ, ಆಮೇಲೆ ಹಳೆಯ ಕಾರ್ಡ್ ಚಟುವಟಿಕೆ ಸಂಖ್ಯೆ, ಕಾರ್ಡುಗಳ ತರಗತಿ, ಚಟುವಟಿಕೆ ಹೆಸರು, ಶೀರ್ಷಿಕೆ, ಲೋಗೋ ಹೆಸರು, ಹಂತ, ಗುಂಪು, ಇವುಗಳನ್ನೆಲ್ಲ ಎಲ್ಲ ಗುರುಮಾತೆಯರ ಮನ ಮುಟ್ಟುವಂತೆ ತುಂಬ ಚೆನ್ನಾಗಿ ಹೇಳಿದರು. ಅತ್ಯಂತ ಸರಳವಾಗಿ ಎಲ್ಲರ ಮನ ಮುಟ್ಟುವಂತೆ ತಿಳಿಸಿದರು. ಒಟ್ಟಾರೆಯಾಗಿ ಎಲ್ಲ ವಿಷಯಗಳಲ್ಲಿ ಎಲ್ಲ ವಿಷಯಗಳಿಗೆ ಹತ್ತು ಮೈಲುಗಲ್ಲುಗಳಿವೆ. ಪ್ರತಿ ವಿಷಯಕ್ಕೂ ಕನ್ನಡ, ಪರಿಸರ ಮತ್ತು ಗಣಿತಕ್ಕೆ ಹತ್ತು ಮೈಲುಗಲ್ಲುಗಳಿವೆ. ಆಮೇಲೆ ಹಾಡಿನ ತೋರಣ ಅನ್ನುವಂತಹ ಒಂದು ಒಂದನೇ ಮೈಲುಗಲ್ಲು, ಅಲ್ಲಿ ನಾವು ರಗಸದವನ್ನು ಕಲಿಸ್ತೀವಿ. ಒಂದನೇ ತರಗತಿ ಮೈಲುಗಲ್ಲಿಗೆ ಒಂಬತ್ತು ಹಳೆಯ ಕಾರ್ಡುಗಳನ್ನು, ಮೊದಲು ಭಾಳ ಕಾರ್ಡುಗಳಿದ್ದು ಕಡಿಮೆ ಮಾಡಿ ಈಗ ಏನು ಮಾಡಿದ್ದಾರೆ ಅಂದ್ರೆ ಒಂಬತ್ತು ಹಳೆಯ ಕಾರ್ಡುಗಳನ್ನು ಮಾತ್ರ ಇಟ್ಟಿದ್ದಾರೆ. ಆಮೇಲೆ ಎರಡನೇ ಮೈಲುಗಲ್ಲಿಗೆ ಮೈಲುಗಲ್ಲು ಪರಿಸರ ಪಯಣ, ಜವಮಬನ ಮತ್ತು ಪಯ ಉಡಟಚ ಎನ್ನುವಂಥ ಎರಡು ಹಂತಗಳಿವೆ ಅಂತ ತುಂಬ ಚೆನ್ನಾಗಿ ಹೇಳಿದರು. ಅಲ್ಲಿ ನಡುವೆ ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ಹಾಗೂ ಮರಣ್ಣವ್ರ ಗುರುಗಳ ನಡುವೆ ಒಂದು ಮಾತಿನ ಚಕಮಕಿ ನಡೀತು. ಆ ಮಾತಿನ ಚಕಮಕಿಯಲ್ಲಿ ನಡು ನಡುವೆ ನಮ್ಮ I B Hiremath ಗುರುಗಳು ಎದ್ದು ನಿಂತು ಅವರು ಅದಕ್ಕೆ ಒಂದು ಪರಿಹಾರವನ್ನು ಸೂಚಿಸ್ತಾ ಇದ್ರು. ಊಟಕ್ಕೆ ಉಪ್ಪಿನಕಾಯಿ ಇದ್ದ ಥರ ಅದನ್ನು ಏನು ಮಾಡ್ತಾ ಇದ್ರು ಅಂದ್ರೆ ಹಿರೇಮಠ ಗುರುಗಳು ತುಂಬ ಚೆನ್ನಾಗಿ ಅದನ್ನು ಒಂದು ಕನ್ಕ್ಲೂಷನ್ಗೆ ಬರ್ತಾ ಇದ್ರು. ಇದು ಹಂಗಲ್ಲ ಅಂತ ಗುರುಗಳು ಗುರುಮಾತೆಯರು ಪ್ರಶ್ನೆ ಮಾಡ್ತಾ ಇದ್ರು, ಅವರು ಹೇಳ್ತಾ ಇದ್ರು. ಇದು ಒಂದು ಒಂದನೇ ಸೆಷನ್ನಲ್ಲಿ ನಡೆದಿರುವಂತಹ ಒಂದು ವರದಿ. ಆ ನಾಲ್ಕನೇ ಮೈಲಿಗಲ್ಲಿಗೆ ಇನ್ನೂ ಮುಂದುವರಿತು ವಿಷಯ, ಹಾಗೆ ಮಾತಿನ ಚಕಮಕಿಯೊಳಗ ವಿಷಯ ಮುಂದುವರಿತು. ಆ ನಾಲ್ಕನೇ ಮೈಲಿಗಲ್ಲಿಗೆ ಪದಗಳ ಅರ್ಥ ಪದಗಳ ಅರ್ಥ ಹೇಳುವಂತಹ ಒಂದು ಇದು ಇತ್ತು. ನಾಲ್ಕನೇ ಮೈಲಿಗಲ್ಲಿನೊಳಗ ಐರು ನ ಛ ವ, ಧ ಥ ಡ ಬ, ಠ ಗ ಪ ಜ ಕ, ಅಂ ಅಹ ङ ಯ, ಇವು ನಾಲ್ಕು ಮೈಲುಗಳಲ್ಲಿ, ಬರೀ ನಾಲ್ಕು ಮೈಲುಗಳಲ್ಲಿ ಎಲ್ಲ ಅಕ್ಷರಗಳ ಹಂತಗಳು ಬಂದು ಅಂತ ನಮಗೆ ಸ್ಕ್ರೀನ್ ಮೇಲೆ ತೋರಿಸಿ ಹೇಳಿದರು.
ಡ ಥ ಡ ಬ ಟ ಗ ಪ ಜ ङ ಯ.
ಆಮೇಲೆ ಐದನೇ ಮೈಲುಗಲ್ಲುಗಳು ಮೈಲುಗಲ್ಲು ಕಾಗುಣಿತಾಕ್ಷರಗಳನ್ನು ಕಲಿಸೋದು, ನಂತರ ನೇರವಾಗಿ ಒತ್ತಕ್ಷರಗಳನ್ನೇ ಕಲಿಸುವಂತಹ ಒಂದು ಹಂತ. ಒಂದನೇ ತರಗತಿಗೆ ತರಗತಿಗೆ ಎರಡನೇ ತರಗತಿಯ ಕಾರ್ಡುಗಳನ್ನು ಕೂಡ ಇಡಲಾಗಿದೆ. ಕಾರ್ಡುಗಳ ಸಂಖ್ಯೆ ಕಡಿಮೆ ಮಾಡಲಾಗಿದೆ. ಒಂದನೇ ತರಗತಿಗೆ ಹತ್ತು ಮೈಲುಗಲ್ಲುಗಳು, ಒಂದು ನೂರ ಎಪ್ಪತ್ತೆಂಟು ಮೆಟ್ಟಲುಗಳು, ಹನ್ನೆರಡು ಚಟುವಟಿಕೆಗಳು ಇವೆ ಅಂತ ತುಂಬ ಚೆನ್ನಾಗಿ ಹೇಳಿದರು.
ನಂತರ ಒಟ್ಟಾರೆಯಾಗಿ ಲೋಗೋಗಳ ಹೆಸರುಗಳನ್ನು ಕೂಡ ಅಲ್ಲಿ ನಮಗ ಎಲ್ಲರ ಎಲ್ಲ ಗುರುಗಳಿಗೆ ಗುರುಮಾತೆಯರಿಗೆ ತಿಳಿಯುವಂತೆ, ಎಲ್ಲರಿಗೆ ನೆನಪಿಡುವಂತೆ ಹೇಳಿದರು. ಹುಡುಗ ಹುಡುಗಿ, ಆ ಲೋಗೋಗಳ ಹೆಸರು ಹುಡುಗ ಹುಡುಗಿ, ಪುಸ್ತಕ ಮತ್ತು ಲೇಖನಿ, ಪುಸ್ತಕ ಓದುತ್ತಿರುವ ಮಕ್ಕಳು, ಕರು, ಲೇಖನಿ ಹಿಡಿದು ಬರೆಯುವ ಬರೆಯುವ ಕೈ, ಹಸು, ಜಿಂಕೆ, ಎರಡು ಇಲ್ಲಿ ಮಧ್ಯ ಗಂಟೆ, ಮಧ್ಯದ ಮಧ್ಯ ಗಂಟೆ, ಆಮೆ, ಗುಣಿತಾಕ್ಷಿ, ಮೀನು, ಈ ರೀತಿಯಾಗಿ ಡಬ್ಬದ ಮೇಲೆ ಮಂಗ, ಜಿರಾಫೆ, ಪುಸ್ತಕ ಹಿಡಿದು ಓದುತ್ತಿರುವ ಗೊಂಬೆ, ವಾಚಕ. ಈ ಎಲ್ಲ ಲೋಗೋಗಳ ಹೆಸರು, ವಾಚಕಗಳ ಹೆಸರು ತುಂಬ ಚೆನ್ನಾಗಿ ಹೇಳಿಕೊಟ್ರು. ಅದೇ ತೆರನಾಗಿ ನಂತರ ಒಂದು ಎರಡು ಮೂರು ಸಂಖ್ಯೆ ಎಣಿಕೆ ಮಾಡಿದರು. ಒಂದು ಎರಡು ಮೂರು, ಒಂದು ಎರಡು ಮೂರು ಸಂಖ್ಯೆ ಎಣಿಕೆ ಮಾಡಿ ಎಲ್ಲ ಶಿಕ್ಷಕರನ್ನ ಮೂರು ಗುಂಪುಗಳಾಗಿ ರಚನೆ ಮಾಡಿ ಕಲಿಕಾ ಫಲಗಳನ್ನು ಕೊಟ್ಟು ಅವುಗಳಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಪಟ್ಟಿ ಮಾಡಲು ತಿಳಿಸಿದರು. ಒಂದನೇ ಗುಂಪು ಒಂದನೇ ತರಗತಿ, ಎರಡನೇ ಗುಂಪು ಎರಡನೇ ತರಗತಿ, ಮೂರನೇ ಗುಂಪು ಮೂರನೇ ತರಗತಿಗೆ ಕೊಟ್ಟು ಕೊಟ್ಟು ಪಟ್ಟಿ ಮಾಡಲು ನಮ್ಮ ಶ್ರೀ I B Hiremath ಗುರುಗಳು ಹೇಳಿದರು. ಅದೇ ರೀತಿ ಎಲ್ಲ ಗುರುಗಳು ಗುರುಮಾತೆಯರು ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಿದರು. ಗುಂಪಿನಲ್ಲಿ ಚರ್ಚೆಯನ್ನು ಮಾಡುತ್ತಾ ಏನು ಮಾಡಿದ್ರು ಅಂದ್ರೆ ಪಟ್ಟಿಯನ್ನು ಮಾಡಿದರು. ನಂತರ ಆಗ ಊಟದ ವಿರಾಮವನ್ನು ಹೇಳಲಾಯಿತು. ಎಲ್ಲ ಗುರುಗಳು ಗುರುಮಾತೆಯರು ಊಟದ ವಿರಾಮವನ್ನು ತಗೊಂಡು ಊಟಕ್ಕೆ ಹೋದರು.
ವಿಸ್ತೃತವಾದ ವಿವರಣೆಯನ್ನು ಹೇಳಿದ್ದೀರಿ, ಧನ್ಯವಾದ ಮೀನಾಕ್ಷಿ ಅವರೇ. ಥಾಟ್ ಆಫ್ the day, ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ. ಮುಂದಿನ ಅವಧಿಯನ್ನು ಮತ್ತು ಮುಂದುವರಿಸಬೇಕೆಂದವರಲ್ಲಿ ಕೇಳ್ಕೊಳ್ತೀನಿ.
ಆಯಿತು ಗುರುಮಾತೆಯರೇ, ಕುಲಕರ್ಣಿ ಗುರುಮಾತೆಯವರೇ, ಇಲ್ಲಿ ಏನು ನಡೀತಾ ಇದೆ ಅಂದರೆ ಊಟದ ವಿರಾಮದ ನಂತರ ಊಟ ಮಾಡಿ ಬಂದರು ಎಲ್ಲ ಗುರುಗಳು ಗುರುಮಾತೆಯರು ಖುಷಿಯಿಂದ ಊಟ ಮಾಡಿ ಬಂದು ಊಟ ಮಾಡಿ ಬಂದ ನಂತರ ಇಲ್ಲಿ ಎರಡನೇ ಸೆಷನ್ ನಡೀತು. ಎರಡನೇ ಸಾರಿ ಮೂರನೇ ಸೆಷನ್ ಚಾಲು ಆಯ್ತು. ಇಲ್ಲಿ ನಮ್ಮ I B Hiremath ಗುರುಗಳು ಏನು ಮಾಡಿದ್ರು ಅಂದ್ರೆ ಚಂದಮಾಮ ನೀನು ಹೇಗೆ ಮೇಲೆ ಏರಿದೆ ಅನ್ನುವಂತಹ ಒಂದ ಚಟುವಟಿಕೆಯನ್ನು, ಅಭಿನಯ ಗೀತೆಯನ್ನು ತುಂಬ ಚೆನ್ನಾಗಿ ಎಲ್ಲರೂ ಅದರಲ್ಲಿ ಇನ್ವಾಲ್ವ್ ಆಗುವಂತೆ ಎಲ್ಲರಿಗೂ ಹಾಡನ್ನು ತುಂಬ ಚೆನ್ನಾಗಿ ವಿತ್ ಆ್ಯಕ್ಷನ್ ಹೇಳಿದರು. ನಂತರ ಎರಡನೇ ತರಗತಿಯ ಆರ್ ಡಬ್ಲ್ಯೂ ಆರ್ ಡಬ್ಲ್ಯೂ ಮೈಲ್ಸ್ಟೋನ್ಗಳ ಹೆಸರು ಹೇಳಿ ಒಟ್ಟಾರೆ ಕಾರ್ಡುಗಳೆಲ್ಲವನ್ನು, ಸಾರಿ ಇದಕ್ಕಿಂತ ಮುಂಚೆ ಏನು ಮಾಡಿದ್ರಂದ್ರೆ ನಮಗೆ ಪಟ್ಟಿ ಮಾಡಲು ಕೊಟ್ಟಿರುವಂತಹ ಇದನ್ನು ಮಂಡನೆ ಮಾಡಲಿ. ಪ್ರತಿ ಗುಂಪಿನವರು ಒಂದನೇ ತರಗತಿಯ ಗುಂಪಿನವರು ಒಂದನೇ ತರಗತಿಯ ಬಗ್ಗೆ ಹೇಳಿದರು. ಎರಡನೇ ತರಗತಿಯವರು ಎರಡನೇ ತರಗತಿಯಲ್ಲಿ ತಾವು ಪಟ್ಟಿ ಮಾಡಿರುವಂತಹ ಚಟುವಟಿಕೆಯನ್ನು ಮಂಡನೆ ಮಾಡಿದರು. ಮೂರನೇ ತರಗತಿಯವರು ಮೂರನೇ ತರಗತಿದು ಮೂರನೇ ಗುಂಪಿನವರು ಮಂಡನೆ ಮಾಡಿದರು. ಅದೇ ತೆರನಾಗಿ ಅದು ಮುಗಿದ ನಂತರ ಎರಡನೇ ತರಗತಿಯ ಆರ್ ಡಬ್ಲ್ಯೂ ಆರ್ ಡಬ್ಲ್ಯೂ ಮೈಲ್ಸ್ಟೋನ್ಗಳ ಹೆಸರು ಹೇಳಿ ಒಟ್ಟಾರೆ ಕಾರ್ಡುಗಳೆಲ್ಲವನ್ನ ನೆಲದ ಮೇಲೆ ಹರಡಿದರು.
ಎಲ್ಲರೂ ಏನು ಮಾಡಿದ್ರು ಅಂದ್ರೆ ಕಾರ್ಡುಗಳನ್ನು ಮೊದಲು ಗುಂಪನ್ನು ಮಾಡೋಕೆ ಪ್ರಯತ್ನ ಮಾಡಿದರು. ಅದು ಸಾಧ್ಯ ಆಗಲಿಲ್ಲ. ಕೆಲವೊಂದಷ್ಟು ಸಮಸ್ಯೆಗಳು ಬಂದು ಕೊನೆಯ ಒಂದು ಡೈಗ್ರಾಫ್ಸ್ ಗುಂಪಿಗೆ ಯಾರು ಇಲ್ಲದ ಕಾರಣ ಏನು ಮಾಡಿದ್ರು ಅಂದ್ರೆ ಕಾರ್ಡುಗಳೆಲ್ಲವನ್ನ ನೆಲದ ಮೇಲೆ ಹರಡಿದ್ರು. ಹರಡಿ ಎಲ್ಲ ಗುರುಗಳು ಗುರುಮಾತೆಯರು ಒಂದೊಂದು ಕಾರ್ಡನ್ನು ತಗೋರಿ ಅಂತ ಹೇಳಿದರು. ಆ ರೀತಿಯಾಗಿ ಏನು ಮಾಡಿದ್ರು ಅಂದ್ರೆ ಗುಂಪುಗಳ ರಚನೆ ಮಾಡಿದರು. ಒಂದನೇದು ಆಲ್ಫಾಬೆಟಿಕ್ ಸೀಕ್ವೆನ್ಸ್, ಎರಡನೇದು ವರ್ಡ್ ಫ್ಯಾಮಿಲಿ ಒನ್, ಮೂರನೇದು ವರ್ಡ್ ಫ್ಯಾಮಿಲಿ ಟೂ, ನಾಲ್ಕನೇದು ಲಾಂಗ್ ವಾವೆಲ್ಸ್ ಒನ್, ಐದನೇದು ಲಾಂಗ್ ವಾವೆಲ್ಸ್ ಟೂ, ಆರನೇದು ಬ್ಲೆಂಡ್ಸ್ ಒನ್, ಏಳನೇದು ಬ್ಲೆಂಡ್ಸ್ ಟು, ಎಂಟನೇದು ಡೈಗ್ರಾಫ್ಸ್ ಅನ್ನುವಂತಹ ಗುಂಪುಗಳನ್ನು ರಚನೆ ಮಾಡಿದರು. ತುಂಬ ಚೆನ್ನಾಗಿ ಗುಂಪುಗಳ ರಚನೆಯನ್ನು ಮಾಡಿ ಎಲ್ಲರೂ ತಮ್ಮ ತಮ್ಮ ಗುಂಪಿನೊಳಗೆ ಕೂತ್ಕೊಂಡು ತಮಗೆ ಬಂದಂತಹ ಒಂದು ಕಾರ್ಡುಗಳ ವಿಶ್ಲೇಷಣೆಯನ್ನು ಮಾಡ್ತಾ ಚರ್ಚೆಯನ್ನು ಮಾಡ್ತಾ ಆ ಗುಂಪುಗಳಲ್ಲಿ ಕೆಲಸ ನಡೀತು. ಆ ಕೆಲಸ ನಡೆಯುವಂಥ ಸಂದರ್ಭದಲ್ಲಿ ನಡು ನಡುವ ನಮ್ಮ ಹಿರೇಮಠ ಗುರುಗಳು ಬಂದು ಈ ರೀತಿ ಮಾಡ್ರಿ, ಈ ರೀತಿ ಮಾಡ್ರಿ ಅನ್ನುವಂತಹ ಒಂದು ಸಜೆಷನನ್ನು ಕೊಡ್ತಾ ಇದ್ರು. ಯಾರು ಕರೀತಾರ ಅವ್ರಿಗೆಲ್ಲ ಬಂದು ಈ ರೀತಿ ಮಾಡ್ರಿ, ಈ ರೀತಿ ಮಾಡ್ರಿ ಅಂತ ಮಾರ್ಗದರ್ಶನವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು. ಅದೇ ತೆರನಾಗಿ ಎಂಟನೇ ಎಂಟು ಗುಂಪುಗಳಾಗಿ ವಿಂಗಡಣೆಯನ್ನು ಮಾಡಿ ಚಟುವಟಿಕೆಗಳನ್ನು ಗುಂಪಿನಲ್ಲಿ ಚರ್ಚಿಸಲು ಹೇಳಿ ಪಟ್ಟಿ ಮಾಡಲು ಹೇಳಿದರು. ನಂತರ ಚಹಾ ವಿರಾಮ ನಡೀತು. ಚಹಾ ವಿರಾಮವನ್ನು ಬಿಟ್ಟರು. ಎಲ್ಲರೂ ಚಹಾವನ್ನು ಸವಿದು ಬಂದು ಮತ್ತೆ ಗುಂಪಿನಲ್ಲಿ ಕೂತ್ಕೊಂಡ್ರು. ಗುಂಪಿನಲ್ಲಿ ತಮ್ಮ ತಮ್ಮ ಕೆಲಸದಲ್ಲಿ ಎಲ್ಲರೂ ತೊಡಗಿದರು. ನಂತರ ಗ್ರೂಪ್ ಒಂದು ತಂಡದವರಿಂದ ಆಲ್ಫಾಬೆಟಿಕ್ ಸೀಕ್ವೆನ್ಸ್ ಅನ್ನುವಂತಹ ಒಂದು ಮೈಲ್ ಸ್ಟೋನ್, ಮೂರನೇ ಎರಡನೇ ತರಗತಿಯ ಒಂದನೇ ಮೈಲ್ ಸ್ಟೋನ್ ಆದಂತಹ ಆಲ್ಫಾಬೆಟಿಕ್ ಸೀಕ್ವೆನ್ಸ್ ಅನ್ನುವಂತಹ ಒಂದು ಮೈಲ್ ಸ್ಟೋನದ ಒಂದು ಮಂಡನೆಯನ್ನು ಮಾಡಿದರು. ಆಮೇಲೆ ಅದ್ರ ಲೋಗೋ ಕಾಲ್ಫ್ ಅನ್ನುವಂಥದ್ದು. Students are able to the recognise the letters alphabet alphabets in the sequence ಅನ್ನುವಂತಹ ಒಂದು ಚಟುವಟಿಕೆ. ಅವರು ತಾವು ಬರೆದಂತಹ ಚಟುವಟಿಕೆಗಳ ಬಗ್ಗೆ ಅಲ್ಲಿ ಮಂಡನೆಯನ್ನು ಮಾಡಿದರು. ನಂತರ ಎರಡನೇ ತಂಡದವರು ಎರಡನೇ ಮೈಲ್ ಸ್ಟೋನ್ ಆದಂತಹ ವರ್ಡ್ ಫ್ಯಾಮಿಲೀಸ್ ಅನ್ನುವಂತಹ ಒಂದು ವರ್ಡ್ ಫ್ಯಾಮಿಲೀಸ್ ಒನ್ ಅನ್ನುವಂತಹ ಮೈಲ್ ಸ್ಟೋನದ ಮಂಡನೆಯನ್ನು ಮಾಡಿದರು. Forming words and, end, and. And ಅಂದ್ರೆ hand, band, sand, end, bend, send, lend, and, find, mind, wind ಅನ್ನುವಂತಹ ಒಂದು ಶಬ್ದಗಳನ್ನು ವರ್ಡ್ ಫಾರ್ಮಿಂಗನ್ನು ಮಾಡಿ ಕಾರ್ಡುಗಳನ್ನು ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ತಗೊಂಡು ವರ್ಡ್ ಫಾರ್ಮಿಂಗ್ ಮಾಡಿ ಎಲ್ಲರಿಗೂ ತಿಳಿಸಿದರು. ಆಮೇಲೆ ಯೂಸ್ ಆಫ್ ಸೌಂಡ್ಸ್ ಅನ್ನುವಂತಹ ಒಂದು ಚಟುವಟಿಕೆ ಮಾಡಿದರು. Identify the picture and complete the word ಅನ್ನುವಂತಹ ಒಂದು ಚಟುವಟಿಕೆ ಇತ್ತು, ಅದನ್ನು ಮಾಡಿದರು. Introduce more three letters word family word families A S T ast, E S T east, est, F A S T fast, L A S T last, B S T best etcetera ಈ ರೀತಿಯಾದಂತಹ ಶಬ್ದಗಳನ್ನು ವರ್ಡ್ಗಳನ್ನು ಫಾರ್ಮಿಂಗ್ ಮಾಡಿ ತೋರಿಸಿದರು. ಈ ರೀತಿಯಾಗಿ ಎರಡನೇ ತಂಡದವರು ಮಂಡನೆ ಮಾಡಿದ ನಂತರ ನಿನ್ನೆ ನಡೆದ ನಿನ್ನೆ ನಡೆದಂತಹ ತರಬೇತಿಗೆ ವಿದಾಯವನ್ನು ಹೇಳಲಾಯಿತು. ಎಲ್ಲರಿಗೂ ಧನ್ಯವಾದಗಳು.
ಮುದ್ದು ಮಗುವಿನ ಭವಿಷ್ಯದಲ್ಲಿ ನಗುವನ್ನು ಮೂಡಿಸಲು ನಡೆಯುತ್ತಿರುವಂತಹ ತರಬೇತಿಗೆ ನಮ್ಮ ಎನ್ ಕೆ ಟಿವಿ ನೈನ್ ಪರವಾಗಿ ಧನ್ಯವಾದಗಳು. ಇಲ್ಲಿಯವರೆಗೆ ನಮ್ಮ ಎನ್ ಕೆ ಟಿವಿ ನೈನ್ ವರದಿಯನ್ನ ಇವತ್ತ ಈಗ ಮುಗಿಸ್ತಾ ಇದ್ದೀವಿ. ನಾಳೆ ಮತ್ತೆ ಸಿಗೋಣ ಟಿವಿ ನೈನ್ ತರಗತಿಯಲ್ಲಿ. ಧನ್ಯವಾದಗಳು.
Thank you.